ನನ್ನ ನಾಯಕರನ್ನ ನಾನು ಸಮರ್ಥನೆ ಮಾಡ್ಕೋಬೇಕು, ಅವ್ರ ಹತ್ರ ಒಳ್ಳೆ ಹೆಸರು ಪಡಿಬೇಕು ಅಂತೇಳಿ ಹೋಗೋದಲ್ದಿರ ಇನ್ನೂ ಹೆಚ್ಚು ಆ ನಾಯಕರಿಗೆ ಕೆಟ್ಟ ಹೆಸರು ಬರೋ ರೀತಿಯಲ್ಲಿ, ಪಕ್ಷಕ್ಕೆ ಕೆಟ್ಟ ಹೆಸರು ಬರೋ ರೀತಿಯಲ್ಲಿ ಸಮರ್ಥನೆ ಮಾಡ್ಕೊಳ್ಳೋದಿದೆ ನೋಡಿ, ಅದು ಯಾರಿಗೂ ಶೋಭೆ ತರುವಂಥದ್ದಲ್ಲ. ನನ್ನ ನಾಯಕರ ಬಗ್ಗೆ ಹಗುರವಾಗಿ ಮಾತನಾಡಿರುವಂಥ ಸಂದರ್ಭದಲ್ಲಿ ಅವರ ನೆರಳಲ್ಲಿದ್ದು, ಅವರ ನೆರಳಲ್ಲಿ ಬೆಳೆದು ಅಧಿಕಾರ ಅನುಭವಿಸಿರುವಂತಹ ನಾಯಕರು ಬರ್ತಾರೆ, ಆರೋಗ್ಯಕರವಾಗಿ ಚರ್ಚೆ ಮಾಡಿ ತಿಳಿ ಹೇಳ್ತಾರೆ ಅಂತೇಳಿ ಭಾವಿಸಿದ್ದೆ. ಆದರೆ ಬರದೇ ಇರೋದು ನನಗೆ ಭಾಳ ನೋವುಂಟು ಮಾಡಿದೆ. ನಾಯಕರನ್ನ ಸಮರ್ಥನೆ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಎಡವಿ ಸಾರ್ವಜನಿಕರಿಗೆ ಅಸಹ್ಯ ಹುಟ್ಟಿಸುವ ರೀತಿಯಲ್ಲಿ ಮಾತನಾಡುವುದು ಯಾರಿಗೂ ಒಳ್ಳೆಯದಲ್ಲ. ಚಾಲೆಂಜಿಂಗ್ ಸುಧಾಕರ್ ಅಂತ ಹೇಳ್ತೀನಿ, ಚಾಲೆಂಜಿಂಗ್ ಆಗಿ ತಗೊತಾರೆ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.
ಎಲ್ಲರಿಗೂ ನಮಸ್ಕಾರ. ಮಾತು ಜಗತ್ತಿನ ಸರ್ವಶ್ರೇಷ್ಠ ಸಂವಹನ ಮಾಧ್ಯಮ. ಮಾತು ಎಲ್ಲರಿಗೂ ಹಿತ ನೀಡುವಂತಿರಬೇಕು ಅಂತೂ ಬಯಸೋದು ಸರಿಯಲ್ಲ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಹಲವಾರು ರಾಜಕೀಯ ಪಕ್ಷಗಳಿದೆ. ರಾಜಕೀಯದಲ್ಲಿ ಆರೋಪ ಪ್ರತ್ಯಾರೋಪಗಳು ಸರ್ವೇ ಸಾಮಾನ್ಯ. ಅದು ಪ್ರತಿಯೊಬ್ಬರೂ ಕೂಡ ಆರೋಗ್ಯಕರವಾಗಿ ಸಾರ್ವಜನಿಕರಿಗೆ ಅಸಹ್ಯ ಹುಟ್ಟಿಸುವ ರೀತಿಯಲ್ಲಿ ಮಾತನಾಡುವುದು ಯಾರಿಗೂ ಒಳ್ಳೆಯದಲ್ಲ. ಒಳ್ಳೆಯ ರೀತಿಯಲ್ಲಿ ರಾಜಕೀಯದಲ್ಲಿ ಪ್ರತಿಯೊಬ್ಬರೂ ತೊಡಗಬೇಕು, ಸಾರ್ವಜನಿಕರಿಗೆ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡೋ ರೀತಿಯಲ್ಲಿ ಬರಬೇಕು. ಅದೇ ರೀತಿ ಈ ದಿನಗಳಲ್ಲಿ ನಮ್ಮ ನಾಯಕರು ಡಾಕ್ಟರ್ ಕೆ ಸುಧಾಕರ್ ಅವರು, ಅವ್ರ ಜೊತೆಯಲ್ಲಿ ನಾವು ಸುಮಾರು ಹನ್ನೊಂದು ಹನ್ನೆರಡು ವರ್ಷಗಳಿಂದ ಜೊತೆಯಲ್ಲಿದ್ದೀವಿ. ಅವರು ಚುನಾವಣೆಯಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಅಂದರೆ, ಜೆಡ್ ಪಿ ಎಲೆಕ್ಷನ್ ಆಗಿರಲಿ, ತಾಲೂಕ್ ಪಂಚಾಯತಿ, ಟಿ ಪಿ ಎಸ್, ನಗರಸಭೆ, T A P C M S, P L D bank, K M F, ಇಷ್ಟೆಲ್ಲ ಎಲೆಕ್ಷನ್ಗಳಲ್ಲಿ ಅವ್ರ ಜೊತೆಯಲ್ಲಿ ನಾವು ಕೂಡ ಅವ್ರ ನೆರಳಲ್ಲಿ ಓಡಾಡಿದ್ದೀವಿ.
ಅವರು ತನ್ನ ಅಭ್ಯರ್ಥಿಗಳು ಯಾರೇ ಆಗಿರಲಿ, ನನ್ನ ಪಕ್ಷ ನನ್ನ ಅಭ್ಯರ್ಥಿಗಳು ಗೆಲ್ಲಬೇಕು, ಅಧಿಕಾರ ಚುಕ್ಕಾಣಿ ಹಿಡಿಬೇಕು ಅಂತೇಳಿ ಯಾವ ರೀತಿ ಶ್ರಮ ಹಾಕ್ತಾರೆ ಅಂದರೆ, ತನು ಮನ ಧನ ಹಾಕೋದ್ರ ಜೊತೆಗೆ ನಮಗಿಂತ ನೂರು ಪಟ್ಟು ಹೆಚ್ಚು ಶ್ರಮ ವಹಿಸಿ ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಳ್ಳೋದ್ರ ಜೊತೆಗೆ ಅಧಿಕಾರಿ ಚುಕ್ಕಾಣಿ ಹಿಡಿಯೋದ್ರಲ್ಲಿ ಒಳ್ಳೆ ನಾಯಕರವರು. ಚಾಲೆಂಜಿಂಗ್ ಸುಧಾಕರ್ ಅಂತ ಹೇಳ್ತೀನಿ, ಚಾಲೆಂಜಿಂಗ್ ಆಗಿ ತಗೊಳ್ತಾರೆ ಅಂತ ಒಂದು ನಾಯಕರ ಜೊತೆಯಲ್ಲಿ ನಾವಿದ್ದೀವಿ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ಯುವಕರು ರಾಜಕೀಯಕ್ಕೆ ಬರ್ತಾ ಇದ್ದಾರೆ. ಅದು ಮಹಾತ್ಮ ಗಾಂಧೀಜಿ ಅವರ ಕನಸು ಕೂಡ ಅದೇ ಆಗಿತ್ತು, ಯುವಕರು ರಾಜಕೀಯಕ್ಕೆ ಬರಬೇಕು ಅಂಥೇಳಿ. ಅದೇ ರೀತಿಯಲ್ಲಿ ಬರ್ತಾ ಇದ್ದಾರೆ, ಒಳ್ಳೆಯದು. ಅದೇ ರೀತಿ ಯಾವುದಾದ್ರೂ ಒಂದು ಪತ್ರಿಕಾಗೋಷ್ಠಿ ಆಗಿರಲಿ, ಒಂದು ಸೋಷಿಯಲ್ ಮೀಡಿಯಾದಲ್ಲಾಗಿರಲಿ, ಒಂದು ಕಾಮೆಂಟ್ ಮಾಡುವಂಥ ವಿಚಾರದಲ್ಲಾಗಿರಲಿ, ಪ್ರಚೋದನೆಗೆ ಸಿಗುವಂಥದ್ದಾಗಿರಲಿ, ನಾಯಕರನ್ನ ಸಮರ್ಥನೆ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಎಡವಿ ಸಾರ್ವಜನಿಕರಿಗೆ ಅಸಹ್ಯ ಹುಟ್ಟಿಸುವ ರೀತಿಯಲ್ಲಿ ಮಾತನಾಡುವುದು ಯಾರಿಗೂ ಒಳ್ಳೆಯದಲ್ಲ. ಅದೇ ರೀತಿ ನನ್ನ ನಾಯಕರನ್ನ ನಾನು ಸಮರ್ಥನೆ ಮಾಡ್ಕೋಬೇಕು, ಅವ್ರ ಹತ್ರ ಒಳ್ಳೆ ಹೆಸರು ಪಡಿಬೇಕು ಅಂತೇಳಿ ಹೋಗೋದಲ್ದಿರ ಇನ್ನೂ ಹೆಚ್ಚು ಆ ನಾಯಕರಿಗೆ ಕೆಟ್ಟ ಹೆಸರು ಬರೋ ರೀತಿಯಲ್ಲಿ, ಪಕ್ಷಕ್ಕೆ ಕೆಟ್ಟ ಹೆಸರು ಬರೋ ರೀತಿಯಲ್ಲಿ ಸಮರ್ಥನೆ ಮಾಡ್ಕೊಳ್ಳೋದಿದೆ ನೋಡಿ, ಅದು ಯಾರಿಗೂ ಶೋಭೆ ತರುವಂಥದ್ದಲ್ಲ. ಅದೇ ರೀತಿ ನಮ್ಮ ನಾಯಕ ಡಾಕ್ಟರ್ ಕೆ ಎಸ್ ಸುಧಾಕರ್ ಅವರು, ಇಷ್ಟೆಲ್ಲ ಚುನಾವಣೆಗಳು ನೋಡಿದ್ದೀನಿ, ಭಾಳಷ್ಟು ಜನಕ್ಕೆ ಅಧಿಕಾರ ಕೊಡುವಂಥದ್ದಾಗಿರಲಿ, ಅದ್ರ ಜೊತೆಗೆ ಅದನ್ನು ಅಧಿಕಾರನ ಅನುಭವಿಸಿರುವಂಥವರಾಗಿರಲಿ, ಭಾಳಷ್ಟು ಜನ ಇದ್ದಾರೆ. ಕೆಲವು ವ್ಯಕ್ತಿಗಳು ನನ್ನ ನಾಯಕರ ಬಗ್ಗೆ ಹಗುರವಾಗಿ ಮಾತನಾಡಿರುವಂಥ ಸಂದರ್ಭದಲ್ಲಿ ಅವರ ನೆರಳಲ್ಲಿದ್ದು, ಅವರ ನೆರಳಲ್ಲಿ ಬೆಳೆದು ಅಧಿಕಾರ ಅನುಭವಿಸಿರುವಂತಹ ನಾಯಕರು ಬರ್ತಾರೆ, ಆರೋಗ್ಯಕರವಾಗಿ ಚರ್ಚೆ ಮಾಡಿ ತಿಳಿ ಹೇಳ್ತಾರೆ ಅಂತೇಳಿ ಭಾವಿಸಿದ್ದೆ. ಆದರೆ ಬರದೇ ಇರೋದು ನನಗೆ ಭಾಳ ನೋವುಂಟು ಮಾಡಿದೆ. ಈ ಚಿಕ್ಕಬಳ್ಳಾಪುರ ತುಂಬ ಹೆಸರು ಹೆಸರುವಾಸಿ ಪಡೆದಿರ್ತಕ್ಕಂಥ ಜಿಲ್ಲೆ ಇದು. ಸರ್ ಎಂ ವಿಶ್ವೇಶ್ವರಯ್ಯ ವಿಶ್ವಶ್ರೇಷ್ಠ ಇಂಜಿನಿಯರ್, ಚಿಕ್ಕಬಳ್ಳಾಪುರದಲ್ಲೇ ಹುಟ್ಟಿರ್ತಕ್ಕಂಥ ಸ್ಥಳ. ಅದೇ ರೀತಿ ವಿಶ್ವಶ್ರೇಷ್ಠ ಶಿಕ್ಷಣ ಕ್ಷೇತ್ರದಲ್ಲಿ ಡಾಕ್ಟರ್ ಎಚ್ ನರಸಿಂಹಯ್ಯ ಅವರು ಹುಟ್ಟಿರ್ತಕ್ಕಂಥ ಜಿಲ್ಲೆ ಇದು. ಭಾರತ ರತ್ನ ಪ್ರಶಸ್ತಿ ಎರಡು ಪಡೆದಿರ್ತಕ್ಕಂಥ ಜಿಲ್ಲೆ ಇದಾಗಿದೆ.
ಇಂಥ ಒಂದು ಜಿಲ್ಲೆಯಲ್ಲಿ ಯುವ ಪೀಳಿಗೆ ರಾಜಕೀಯದಲ್ಲಿ ತೊಡಗಬೇಕು, ಬೆಳಿಬೇಕು, ನಗರವನ್ನು ಸಾರ್ವಜನಿಕರಿಗೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡುವಂಥ ನಿಟ್ಟಲ್ಲಿ ಆಗಬೇಕು ಅಂತ ಹೇಳಿ ನಾನು ಬಯಸ್ತೀನಿ. ಆದರೆ ಈ ನಡುವೆ ಭಾಳಷ್ಟು ಜನ ನಾಯಕರನ್ನ ಮೆಚ್ಚಿಸುವಂಥ ನಿಟ್ಟಲ್ಲಿ ಹೋಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಸಾರ್ವಜನಿಕರಿಗೆ ಆ ಅಸಹ್ಯ ಹುಟ್ಟಿಸುವಂಥ ರೀತಿಯಲ್ಲಿ ಮಾತನಾಡುತ್ತಿರುವುದು ಸರಿಯಲ್ಲ.